ಕರುನಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲಿ ಕೈ ಹಿಡಿದು ನಡೆಸೆನ್ನನು, ಇರುಳು ಗತ್ತಲೆಯ ಗವಿ ಮನೆ ದೂರ ಕನಿಕರಿಸಿ ಕೈ ಹಿಡಿದು ನಡೆಸೆನ್ನನು ಅಂತ ಹೇಳ್ತಾರೆ BM ಶ್ರೀಕಂಠಯ್ಯನವರು. ಹಾಗೆ ನಾನು ಎಂಬ ಭಾವ ನನ್ನಲ್ಲಿ ತುಂಬಿದ್ದರೆ, ನನ್ನಿಂದಲೇ ಎಂಬ ಅಹಂಕಾರ ನನ್ನನ್ನು ಆಳ್ತಾ ಇದ್ರೆ ಅದು ಅಜ್ಞಾನವೆಂಬ ಕತ್ತಲೆ. ಇಂತಹ ಅಜ್ಞಾನದ ಕತ್ತಲೆಗೆ ಬೆಳಕಿನ ಸಿಂಚನ ಮಾಡು ದೇವ್ರೇ ಅಂತ ನಾನು ಪ್ರಾರ್ಥನೆ ಮಾಡ್ತಾ ತಮ್ಮೆಲ್ಲರಿಗೆ ಸ್ವತಂತ್ರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ಒಂದ್ ಕಡೆ ಕವಿ ಹೇಳ್ತಾರೆ, ಪ್ರೀತಿ ಇಲ್ಲದ ಮೇಲೆ ಹೂವು ಅರಳಿತು ಹೇಗೆ, ಮೋಡ ಕಟ್ಟಿತು ಹೇಗೆ, ಹನಿಯೊಡೆದು ಧರೆಗಿಳಿದು ಈ ಭೂಮಿ ಹಸಿರಾದೀತು ಹೇಗೆ ಅಂತ ಹೇಳ್ತಾರಲ್ವಾ. ಹಾಗೆ ಆ ಪ್ರೀತಿಯನ್ನೇ ತಮ್ಮ ಉಸಿರಾಗಿಸಿಕೊಂಡು, ಆ ಪ್ರೀತಿಯನ್ನೇ ತಮ್ಮ ಜೀವಾಳವನ್ನಾಗಿಸಿಕೊಂಡು, ಈ ದೇಶ ಪ್ರೇಮವನ್ನ ಬೆಳೆಸಿಕೊಂಡು ಸ್ವತಂತ್ರಕ್ಕೋಸ್ಕರವಾಗಿ ನಮ್ಮ ಯೋಧರು ಏನು ಬಲಿದಾನ ನೀಡಿದ್ದಾರೆ ಅಂತಹ ಎಲ್ಲ ಯೋಧರಿಗೆ ನನ್ನ ಮೊದಲನೇ ನಮಸ್ಕಾರವನ್ನ, ನಮನಗಳನ್ನ ಸಲ್ಲಿಸ್ತೇನೆ. ಇವತ್ತು ನಮ್ಮ ರಾಷ್ಟ್ರಧ್ವಜ ಏನು ಮುಗಿಲೆತ್ತರದಲ್ಲಿ ಹಾರಾಡ್ತಾ ಇದೆಯಲ್ಲ, ಅದು ಹಾರಾಡ್ತಕ್ಕಂಥದ್ದು ಬೀಸುವ ಗಾಳಿಯ ಬಲದಿಂದಲ್ಲ. ನಮ್ಮ ವೀರ ಸೈನಿಕರು ರಣರಂಗದಲ್ಲಿ ಹೋರಾಟವನ್ನ ಮಾಡ್ತಾ ಶತ್ರುಗಳ ಬಂದೂಕಿಗೆ ತಮ್ಮ ಎದೆಯನ್ನ ಒಡ್ಡಿ ವಿಮಲ ರಕ್ತವನ್ನ ಚೆಲ್ಲಿ ತಮ್ಮ ಕೊನೆಯ ಉಸಿರನ್ನ ಎಳಿತಾರಲ್ಲ, ಅಂತಹ ಕೊನೆಯ ಉಸಿರಿನ ಬಲದಿಂದ ನಮ್ಮ ರಾಷ್ಟ್ರಧ್ವಜ ಇವತ್ತು ಹೆಮ್ಮೆಯಿಂದ ಹಾರಾಡ್ತಾ ಇದೆ ಅಂತ ನಾನು ಹೇಳ್ತೇನೆ. ಇಂತಹ ಪುಣ್ಯ ಭೂಮಿಯಾದಂತಹ ಭಾರತದ ಬಗ್ಗೆ ನಮಗೆ ಅಪಾರವಾದಂತಹ ಗೌರವ ಮತ್ತು ಅಭಿಮಾನ ಇರಬೇಕು. ಸ್ವಾಮಿ ವಿವೇಕಾನಂದ ಒಂದ್ ಕಡೆ ಹೇಳ್ತಾರೆ, ಈ ಭಾರತದ ಧೂಳೇ ನನ್ನ ಸರ್ವೋಚ್ಚ ದೇವಲೋಕ, ಜಗತ್ತಿನ ಜೀವಿಗಳೆಲ್ಲ ತಮ್ಮ ಕರ್ಮವನ್ನ ಸವಿಸ್ಲಿಕ್ಕೆ ಬರಬಹುದಾದಂತಹ ಒಂದೇ ಒಂದು ಪುಣ್ಯ ಭೂಮಿ, ಅದು ನನ್ನ ಹೆಮ್ಮೆಯ ಭಾರತ. ಭಾರತದ ಮಣ್ಣಿನಲ್ಲಿ ಮಣ್ಣಾಗಿ ಧೂಳಿನ ಕಣವಾಗಿ ಮತ್ತೆ ಮತ್ತೆ ಹುಟ್ಟಿ ಬರ್ತೇನೆ ಅಂತ ಏನು ಸ್ವಾಮಿ ವಿವೇಕಾನಂದ ಹೇಳ್ತಾರಲ್ವಾ, ಅಂತಹ ಪುಣ್ಯ ಭೂಮಿ ನನ್ನ ಭಾರತ, ಅಂತಹ ಹೆಮ್ಮೆಯ ಭೂಮಿ ನನ್ನ ಭಾರತ. ಭಾರತ ಒಂದು ಹಳ್ಳಿಗಳ ದೇಶ. ಇಂತಹ ಹಳ್ಳಿಗಳ ದೇಶದಲ್ಲಿ ಸಾವಿರಾರು ಲಕ್ಷಾಂತರ ಜನ ರೈತರಿದ್ದಾರೆ. ಅಂತ ಎಲ್ಲ ರೈತರು ನಮಗೆ ಅನ್ನದಾನವನ್ನ ಮಾಡ್ತಾರೆ. ನಾವು ಹೇಳ್ತೇವೆ ಅನ್ನದಾತೋ ಸುಖಿನೋ ಭವಂತು ಅಂತ. ಹಾಗೆ ನಮಗೆ ಅನ್ನದಾನವನ್ನ ಮಾಡ್ತಿರ್ತಕ್ಕಂತಹ ಪ್ರತಿಯೊಬ್ಬ ರೈತರಿಗೂ ನನ್ನ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸ್ತೇನೆ. ನಮಗೆ ಸ್ವತಂತ್ರವನ್ನ ತಂದುಕೊಟ್ಟಂತಹ ಮಹಾತ್ಮ ಗಾಂಧೀಜಿಯವರು ಅಹಿಂಸಾ ತತ್ವವನ್ನ ಪಾಲನೆ ಮಾಡ್ತಾ ಇದ್ರು. ಅದೇ ನಮ್ಮ ಕವಿಗಳು ಅದನ್ನ ಹೇಗೆ ವರ್ಣನೆ ಮಾಡ್ತಾರೆ ಅಂದ್ರೆ, ನಮ್ಮ ಹಾದಿಯಲ್ಲಿ, ನಮ್ಮ ದಾರಿಯಲ್ಲಿ ಯಾರಾದರೂ ಮುಳ್ಳು ಹಾಕಿದರೆ ಅವರ ಹಾದಿಯಲ್ಲಿ ನಾವು ಹೂವು ಹಾಕೋಣ, ಯಾರಾದರೂ ನಮ್ಮ ಮನೆಗೆ ಕಲ್ಲು ಹೊಡೆದರೆ ಅವರ ಮನೆಗೆ ನಾವು ಹಣ್ಣು ಹಾಕೋಣ. ದ್ವೇಷದಿಂದ ಸಾಧಿಸಲು ಏನಿದೆ ಈ ಜಗತ್ತಲ್ಲಿ, ದ್ವೇಷದಿಂದ ಸಾಧಿಸಲು ಏನಿದೆ ಈ ಜಗತ್ತಲ್ಲಿ, ಪ್ರೀತಿಯೊಂದಿದ್ದರೆ ಸಾಕು ಈ ಜಗತ್ತೇ ನಮ್ಮ ಜೊತೆಯಲ್ಲಿ ಅಂತ ಹೇಳ್ತಾರಲ್ವಾ. ಅಂತ ದೇಶಭಕ್ತಿಯನ್ನ, ಅಂತ ಪ್ರೇಮವನ್ನ, ಅಂತ ಪ್ರೀತಿಯನ್ನ ನಮ್ಮದಾಗಿಸಿಕೊಳ್ಳೋಣ. ಸ್ವತಂತ್ರ ದಿನಾಚರಣೆಯನ್ನ ಭಕ್ತಿ, ಶ್ರದ್ಧೆ ಮತ್ತು ಸಂತೋಷದಿಂದ ಆಚರಣೆಯ ಮಾಡುವ ಜೊತೆ ಜೊತೆಗೆ ನಾವು ದೇಶವನ್ನ ಕಟ್ಟುವಂತಹ ಕೆಲಸವನ್ನ ಮಾಡ್ಬೇಕಾಗ್ತದೆ. ಹೇಗೆ ಕಟ್ಟುವುದು ದೇಶ? ಕಲ್ಲು, ಮಣ್ಣು, ಇಟ್ಟಿಗೆ, ಸಿಮೆಂಟ್, ಗಾರೆ ಮತ್ತು ಕಬ್ಬಿಣದಿಂದ ಕಟ್ಟಲಿಕ್ಕಾಗ್ತದ?
ಇಲ್ಲ ಇಲ್ಲ, ನಮ್ಮ ದೇಶವನ್ನ ಕಟ್ಟುವಂತಹ ಕೆಲಸವನ್ನ ಮಾಡಬೇಕು ಅಂದ್ರೆ ನಾವು ಯುವ ಜನತೆಯನ್ನ ಸಜ್ಜುಗೊಳಿಸ್ಬೇಕಾಗ್ತದೆ. ಎಂತಹ ಯುವ ಜನತೆ ಬೇಕು? ದೇಶ ಪ್ರೇಮವನ್ನ ಹೊಂದಿರತಕ್ಕಂತಹ, ಆತ್ಮವಿಶ್ವಾಸವನ್ನ ಹೊಂದಿರತಕ್ಕಂತಹ, ಸತ್ಯವನ್ನ ನುಡಿಯತಕ್ಕಂತಹ ಯುವ ಜನತೆಯನ್ನ ನಾವು ಕಟ್ಟಿ ಬೆಳೆಸಬೇಕಾಗ್ತದೆ. ಇಂತಹ ಕಟ್ಟಿ ಬೆಳೆಸುವಂತಹ ಕೆಲಸ ನಾವು ಮೊದಲನೇ ಹೆಜ್ಜೆಯಿಂದ ಪ್ರಾರಂಭ ಆಗ್ತದೆ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರೆ, 1000 ಕಿಲೋಮೀಟರ್ಗಳ ದಾರಿಯಾದರೂ ಕೂಡ ಅದು ಮೊದಲ ಹೆಜ್ಜೆಯಿಂದಲೇ ಪ್ರಾರಂಭ ಆಗ್ತದೆ. ಅದೇ ರೀತಿಯಾಗಿ 1000 ಪುಟಗಳ ಪುಸ್ತಕವನ್ನ ಬರಿಬೇಕು ಅಂದಾಗ್ಲೂ ಅದು ಮೊದಲನೇ ಪುಟದಿಂದನೇ ಪ್ರಾರಂಭ ಆಗ್ತದೆ. ಹಾಗೆ ನಾವು ಈ ದೇಶಭಕ್ತಿಯನ್ನ ನಮ್ಮ ಯುವ ಜನತೆಯಲ್ಲಿ ಪ್ರಾರಂಭ ಮಾಡಿ ಇಡೀ ದೇಶವನ್ನ ಕಟ್ಟುವಂತಹ ಕೆಲಸವನ್ನ ಮಾಡಬೇಕು. ನೀವು ನೋಡಿರ್ಬೋದು, ಹಲವಾರು ದೇಶಗಳು ಯುದ್ಧವನ್ನ ಮಾಡ್ತಾ ಇದ್ದಾವೆ. ಒಂದು ದೇಶದ ಮೇಲೆ ಇನ್ನೊಂದು ದೇಶ ಬಾಂಬ್ ಹಾಕುವಂತಹ ಕೆಲಸವನ್ನ ಮಾಡ್ತಾ ಇದೆ. ಒಂದು ದೇಶ ಇನ್ನೊಂದು ದೇಶವನ್ನ ನಾವು ಗೆದ್ದು ಇಡೀ ಪ್ರಪಂಚವನ್ನೇ ನನ್ನದಾಗಿಸ್ಕೊಂತೀವಿ ಅಂತ ಹೊರಟಿದ್ದಾರೆ. ಅವರು ಗೆಲ್ತೀವಿ ಅಂತ ಹೊರಟಿರೋದು ಯಾವ ಬಲದಿಂದ? ಬಂದೂಕಿನ ಬಲದಿಂದ ಅಥವಾ ತಮ್ಮ ಖಡ್ಗದ ಬಲದಿಂದ ಹೊರಟಿದ್ದಾರೆ. ಅದೇ ರೀತಿಯಾಗಿ ಇನ್ನೂ ಕೆಲವು ದೇಶಗಳು ಆರ್ಥಿಕತೆಯ ಬಲದಿಂದ ಹೊರಟಿದ್ದಾರೆ. ಇನ್ನೂ ಕೆಲವು ದೇಶಗಳು ಭಯೋತ್ಪಾದನೆಯನ್ನ ಪ್ರಚೋದನೆ ಕೊಡುವ ಮೂಲಕ ಈ ಜಗತ್ತನ್ನ ಗೆಲ್ತೀವಿ ಅಂತ ಹೊರಟಿದ್ದಾರೆ. ಆದರೆ ನಮ್ಮ ಭಾರತ ಈ ಜಗತ್ತನ್ನ ಗೆಲ್ತೀವಿ ಅಂತ ಹೊರಟಿರೋದು ಬಂದೂಕಿನ ಬಲದಿಂದಲ್ಲ, ಭಯೋತ್ಪಾದನೆಯ ಬಲದಿಂದಲ್ಲ, ಆರ್ಥಿಕತೆಯ ಬಲದಿಂದಲ್ಲ. ಅದು ಹೊರಟಿರೋದು ಆಧ್ಯಾತ್ಮಿಕ ಬಲದಿಂದ ಈ ಜಗತ್ತನ್ನ ಗೆಲ್ತೇವೆ ಅಂತ ನಮ್ಮ ಭಾರತ ಹೊರಟಿದೆ. ಇಂತಹ ಹೆಮ್ಮೆಯ ಭಾರತ ನನ್ನ ಭಾರತ. ಇಂತಹ ಎಲ್ಲ ದೇಶಗಳಿಗೆ ಆಧ್ಯಾತ್ಮವನ್ನ ಪರಿಚಯ ಮಾಡಿ ಆಧ್ಯಾತ್ಮದ ಗುರು ಅನಿಸ್ಕೊಂಡಿರತಕ್ಕಂಥದ್ದು ನಮ್ಮ ಹೆಮ್ಮೆಯ ಭಾರತ. ನಮಗೆ ಸ್ವತಂತ್ರ ಬಂದಾಗಿನಿಂದ ನಾವೆಲ್ಲರೂ ಸ್ವತಂತ್ರರು ಅಲ್ವಾ? ಸ್ವತಂತ್ರ ಅಂದ್ರೆ ಏನು? ನಮ್ಮ ಇಚ್ಛೆಯ ಅನುಗುಣವಾಗಿ ನಾವು ಬದುಕ್ತಕ್ಕಂಥದ್ದು. ನಾವು ಉದಾಹರಣೆಯನ್ನ ಹೇಳೋದಾದ್ರೆ ವಾಕ್ ಸ್ವಾತಂತ್ರ್ಯ, ನಮಗೆ ಏನು ಅನಿಸ್ತದೆ ಅದನ್ನ ನಾವು ಹೇಳಲಿಕ್ಕೆ ನಮಗೆ ಅಧಿಕಾರ ಇದೆ. ಅದೇ ತರ ನಾವು ಕೃಷಿಯನ್ನ ಮಾಡಬೇಕಾದ್ರೆ ನಮಗೆ ಇಚ್ಛೆಯ ಅನುಗುಣವಾಗಿ ನಾವು ಯಾವ ಗಿಡಗಳು ಬೇಕು ಅದನ್ನ ಬೆಳಿಬಹುದು. ಅಂತಹ ಸ್ವಾತಂತ್ರ್ಯವನ್ನ ನಾವು ನಮ್ಮ ದೇಶದ ಸಾರ್ವಭೌಮತೆಯನ್ನ ಎತ್ತಿ ಹಿಡಿಯತಕ್ಕಂತಹ ಕೆಲಸಕ್ಕೆ ಬಳಸ್ಕೋಬೇಕು ಅಂತ ನಾನು ಹೇಳ್ತೇನೆ. ಇತಿಹಾಸವನ್ನ ಬಲ್ಲವನು ಮಾತ್ರ ಇತಿಹಾಸವನ್ನ ರಚಿಸಬಲ್ಲ. ಹಾಗಾಗಿ ನಾವು ನಮ್ಮ ದೇಶದ ಇತಿಹಾಸವನ್ನ ಅರಿತುಕೊಳ್ತಕ್ಕಂಥದ್ದು ಅತ್ಯ ಅವಶ್ಯಕವಾದಂಥದ್ದು. ನಿಮಗೆಲ್ಲ ತಿಳಿದಿರೋ ಹಾಗೇನೆ ಬ್ರಿಟಿಷರು ನಮ್ಮ ಭಾರತವನ್ನ 300 ವರ್ಷಕ್ಕಿಂತ ಅಧಿಕವಾಗಿ ಆಳ್ವಿಕೆಯನ್ನ ಮಾಡ್ತಾರೆ. ಬರೀ ವ್ಯಾಪಾರದ ಉದ್ದೇಶಕ್ಕೋಸ್ಕರ ನಮ್ಮ ಭಾರತಕ್ಕೆ ಬಂದಂತಹ ಬ್ರಿಟಿಷರು ನಿಧಾನವಾಗಿ ಎಲ್ಲ ಪ್ರಾಂತ್ಯಗಳನ್ನ ತಮ್ಮದಾಗಿಸ್ಕೊಂತಾ ಬರ್ತಾರೆ. ವ್ಯಾಪಾರವನ್ನ ಹೆಚ್ಚು ಹೆಚ್ಚು ವೃದ್ಧಿಯನ್ನ ಮಾಡೋದರ ಮೂಲಕ ಮತ್ತು ತಮ್ಮ ಸೈನ್ಯವನ್ನ ಕಟ್ಟುವುದರ ಮೂಲಕ ಇಡೀ ಭಾರತದಾದ್ಯಂತ ಪಸರಿಸಿಕೊಂಡು ತಮ್ಮ ಭಾರತವನ್ನೇ ಅವರು ತಮ್ಮ ಹದ್ದುಬಸ್ತಿನಲ್ಲಿ ಇಟ್ಕೊಂಡು ಆಳ್ವಿಕೆಯನ್ನ ನಡೆಸಲಿಕ್ಕೆ ಶುರು ಮಾಡ್ತಾರೆ. ಇಂತಹ ಆಳ್ವಿಕೆಯನ್ನ ಮಾಡಿದಂತಹ ಒಂದು ಕಪಿಮುಷ್ಟಿಯಿಂದ ನಮ್ಮ ಭಾರತವನ್ನ ಬಿಡಿಸ್ಬೇಕು ಅಂತ ಹೇಳಿ ವೀರ ಸೇನಾನಿಗಳು ಎಲ್ಲ ಹೋರಾಟವನ್ನ ಪ್ರಾರಂಭ ಮಾಡ್ತಾರೆ.
ನಮ್ಮ ದೇಶದ ದೇಶಭಕ್ತರಾದಂತಹ ಲಾಲಾ ಲಜಪತ್ ರಾಯ್ ಇರಬಹುದು, ಸುಭಾಷ್ ಚಂದ್ರ ಬೋಸ್ ಅವರಿರ್ಬೋದು, ಚಂದ್ರಶೇಖರ್ ಆಜಾದ್ ರವರಿರ್ಬೋದು, ಮಹಾತ್ಮ ಗಾಂಧೀಜಿಯವರಿರ್ಬೇಕು, ಇಂತಹ ಎಲ್ಲರ ಶ್ರಮದಿಂದ ನಮಗೆ ಸ್ವತಂತ್ರ ಸಿಕ್ಕಿದ್ದು. 1947 ಆಗಸ್ಟ್ 15ನೇ ತಾರೀಕೊಂದು ಬ್ರಿಟಿಷರು ನಮ್ಮ ದೇಶವನ್ನ ಬಿಟ್ಟು ಹೋಗ್ತಾರೆ. ಸ್ವತಂತ್ರ ನಮ್ಮದಾಗ್ತದೆ. ನಮ್ಮ ಭಾರತಾಂಬೆಯ ಧ್ವಜ ಆಗಸದಲ್ಲಿ ಹಾರಾಡ್ಲಿಕ್ಕೆ ಶುರು ಮಾಡ್ತದೆ. ಇದೇ ಕಾರಣಕ್ಕಾಗಿ ಪ್ರತಿ ವರ್ಷ ನಾವು ಆಗಸ್ಟ್ 15ನೇ ತಾರೀಕೊಂದು ಸ್ವತಂತ್ರ ದಿನಾಚರಣೆಯನ್ನ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಇಂತಹ ಸಂದರ್ಭದಲ್ಲಿ ನಾವು ಭಗತ್ ಸಿಂಗ್ ಅನ್ನೋವ್ರನ್ನ ನೆನೆಸ್ಕೋಬೇಕಾಗ್ತದೆ. ಭಗತ್ ಸಿಂಗ್ ಅವರು 1907ರಲ್ಲಿ ಜನ್ಮವನ್ನ ತಾಳ್ತಾರೆ. ಅದೇ ರೀತಿಯಾಗಿ 1919ರಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಗ್ತದೆ. ಭಗತ್ ಸಿಂಗ್ ಅವರಿಗೆ ಕೇವಲ 12 ವರ್ಷ ವಯಸ್ಸಾಗಿರ್ತದೆ. ಇಂತಹ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ 400ಕ್ಕಿಂತ ಅಧಿಕ ಜನರನ್ನ ಕೊಲ್ಲಲಾಗ್ತದೆ. ಬಂದೂಕಿನಿಂದ ಎಲ್ಲರನ್ನ ಶೂಟ್ ಮಾಡಿ ಕೊಲ್ತಾರೆ ಬ್ರಿಟಿಷ್ನವರು. ಇಂತಹ ಸಂದರ್ಭದಲ್ಲಿ ಅಲ್ಲೊಂದು ಬಾವಿ ಇರ್ತದೆ. ಆ ಬಾವಿಯ ತುಂಬಾ ಎಲ್ಲ ಹೆಣಗಳು ಬಿದ್ದಿರ್ತದೆ. ಅವರು ಆ ಸಂದರ್ಭಕ್ಕೆ ಆ ಜಾಗಕ್ಕೆ ಬರ್ತಾರೆ. ಅಲ್ಲಿ ಬಂದು ನೋಡಿದಾಗ ಎಲ್ಲ ಕಡೆ ರಕ್ತದ ಮಡುವಿನಲ್ಲಿ ಜನ ಸತ್ತೋಗಿರ್ತಾರೆ. ಅಂತಹ ಮಣ್ಣನ್ನ ಅವರು ಆ ರಕ್ತದಿಂದ ತೊಯ್ದು ಹೋಗಿರ್ತಕ್ಕಂತಹ ಮಣ್ಣನ್ನ ಒಂದು ಸಣ್ಣ ಬಾಟಲ್ನಲ್ಲಿ ಹಾಕ್ಸ್ಕೊಂಡು ಅವರು ನಮನವನ್ನ ಸಲ್ಲಿಸ್ತಾರೆ. ಆ ಬಾಟಲಿಯನ್ನ ತಮ್ಮ ಜೀವನದ ಕೊನೆಯ ಉಸಿರಿರುವ ತನಕ ಭಗತ್ ಸಿಂಗ್ ಅವರು ತಮ್ಮ ಜೊತೆ ಇಟ್ಕೊಂಡಿರ್ತಾರೆ. ಭಗತ್ ಸಿಂಗ್ ಅವರು ಹೀಗೆ ಅಮ್ಮನ ಜೊತೆ ಒಂದ್ಸರಿ ಹೊಲಕ್ಕೆ ಹೋಗಿರ್ತಾರೆ. ಅಲ್ಲಿ ಒಂದು ಮಾವಿನ ಮರವನ್ನ ನೋಡ್ತಾರೆ. ಆ ಮಾವಿನ ಮರದಲ್ಲಿ ಕೆಲವಾರು ಹಣ್ಣುಗಳು ಬಿಟ್ಟಿರ್ತವೆ. ಭಗತ್ ಸಿಂಗ್ ಅಮ್ಮನನ್ನ ಕೇಳ್ತಾರೆ, ಅಮ್ಮ, ಈ ಮಾವಿನ ಮರದಲ್ಲಿ ಹಣ್ಣು ಹೇಗೆ ಬಂತು ಅಂತ. ಅದಕ್ಕೆ ಅಮ್ಮ ಹೇಳ್ತಾರೆ, ನಮಗೊಂದು ಓಟೆ ಸಿಕ್ಕಿತ್ತು, ಮಾವಿನ ಓಟೆ. ಆ ಮಾವಿನ ಓಟೆಯನ್ನ ಭೂಮಿಯಲ್ಲಿ ಹೂತಿಟ್ಟು ಅದನ್ನ ಗಿಡವಾಗಿ ಬೆಳೆಸಿ ಈಗ ಮರವಾಗಿ ಹಣ್ಣು ಕೊಡ್ತಾ ಇದೆ. ಅದೇನ್ನ ಮನಸ್ಸಲ್ಲಿ ಹಾಕೊಂಡಂತಹ ಭಗತ್ ಸಿಂಗ್ ಮನೆಗೆ ಬಂದ ಮೇಲೆ ತಾನು ತನ್ನ ಮನೆಯಲ್ಲಿದ್ದಂತಹ ತುಪಾಕಿಯನ್ನ ತೆಗೆದುಕೊಂಡು ಹೋಗಿ ಮಣ್ಣಲ್ಲಿ ಹೂಣ್ತಾನೆ. ಆ ಮಣ್ಣಲ್ಲಿ ಹೂತು ಅದಕ್ಕೆ ನೀರನ್ನ ಹಾಕಕ್ ಶುರು ಮಾಡ್ತಾನೆ. ಆಗ ಆ ತಾಯಿ ಬಂದು ಕೇಳ್ತಾಳೆ, ಈ ಮಣ್ಣಿಗೆ ಯಾಕಪ್ಪ ನೀರು ಹಾಕ್ತಾ ಇದೀಯಾ ಅಂತ. ಅದಕ್ಕೆ ಅವನ್ ಭಗತ್ ಸಿಂಗ್ ಹೇಳ್ತಾನೆ, ಅಮ್ಮ, ಇದು ಮಾವಿನ ಮರದ ಹಾಗೆ ದೊಡ್ಡ ಮರವಾಗಿ ಹಲವಾರು ಬಂದೂಕುಗಳನ್ನ, ಅದು ತುಪಾಕಿಗಳನ್ನ ತೆಗೆದುಕೊಡ್ತದೆ. ಅಂತ ತುಪಾಕಿಗಳನ್ನ ನಾನು ವೀರ ಸೇನಾನಿಗಳಿಗೆ ಕೊಡ್ತೇನೆ, ಅವರೆಲ್ಲ ಬ್ರಿಟಿಷರಿಗೆ ಹೊಡೆದು ದೇಶವನ್ನ ಬಿಟ್ಟು ಓಡಿಸ್ತಾರೆ ಅಂತ, ನಮಗೆ ಸ್ವತಂತ್ರ ಸಿಗ್ತದೆ ಅಂತ ಹೇಳ್ತಾರೆ. ಹೀಗೆ ಬಾಲಕರಾಗಿದ್ದಾಗಲೇ ಅವರಿಗೆ ದೇಶದ ಅಭಿಮಾನ ಯಥೇಚ್ಛವಾಗಿತ್ತು. ಮುಂದೆ ಅವರು ಬೆಳೆದ ನಂತರ ದೇಶಕ್ಕಾಗಿ, ತಮ್ಮ ಸ್ವತಂತ್ರಕ್ಕಾಗಿ, ನಮ್ಮ ಭಾರತದ ಸ್ವತಂತ್ರಕ್ಕಾಗಿ ತಮ್ಮ ಜೀವನವನ್ನ ಬಲಿದಾನವನ್ನ ನೀಡ್ತಾರೆ. ಜಂಡಾ ಊಂಚಾ ರಹೇ ಹಮಾರ, ವಿಜಯಿ ವಿಶ್ವ ತಿರಂಗಾ ಪ್ಯಾರ. ಜಂಡಾ ಊಂಚಾ ರಹೇ ಹಮಾರ, ವಿಜಯಿ ವಿಶ್ವ ತಿರಂಗಾ ಪ್ಯಾರ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ಬಲೋ ಭಾರತ್ ಮಾತಾ ಕಿ! ವಂದೇ ಮಾತರಂ, ವಂದೇ ಮಾತರಂ.